ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು. ಕರ್ನಾಟಕದ ರೈತರ ಬೆಳೆ ಬೆಳೆದ ಭತ್ತವನ್ನು ನಿರ್ ತೆಲಂಗಾಣ ಸರ್ಕಾರಕ್ಕೆ, ರೈತ ವಿರೋಧಿ ತೆಲಂಗಾಣ ಸರ್ಕಾರಕ್ಕೆ ಸರ್ಕಾರಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಭತ್ತದ ಲಾರಿಗಳನ್ನು ಅನ ಅನಧಿಕೃತವಾಗಿ ನಿಲ್ಲಿಸುತ್ತಿರುವ ತೆಲಂಗಾಣ ರಾಜ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರಾಯಚೂರು ಹಾಗೂ ಯಾದಗಿರಿ ಜಿಲ್ಲೆಯಿಂದ ಭತ್ತದ ವ್ಯಾಪಾರಿಗಳು ತೆಲಂಗಾಣ ರಾಜ್ಯಕ್ಕೆ ಹೋಗುವಾಗ ಶಕ್ತಿನಗರ ಚೆಕ್ಪೋಸ್ಟ್ನಲ್ಲಿ ಹಾಗೂ ಯಾದಗಿರಿ ಜಿಲ್ಲೆಯ ಜಲಾಲ್ಪುರ ಚೆಕ್ಪೋಸ್ಟ್ನಲ್ಲಿ ಭತ್ತದ ಲಾರಿಗಳನ್ನು ತಡೆದು ನಿಲ್ಲಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ದೂರಿದರು. ಬೆಳಗ್ಗೆಯೇ ರೈತರು ರಸ್ತೆ ತಡೆ ಮಾಡಿದ್ದರಿಂದ ಸಂಚಾರಕ್ಕೆ ವ್ಯತ್ಯಯವಾಯಿತು. ಐವತ್ತಕ್ಕೂ ಹೆಚ್ಚು ತೆಲಂಗಾಣದ ಭತ್ತದ ವಾಹನಗಳನ್ನು ತಡೆದು ವಾಪಸ್ ಕಳುಹಿಸಿದರು. ಪ್ರತಿಭಟನೆಯ ಮಾಹಿತಿ ಪಡೆದು ರಾಯಚೂರು ಎಪಿಎಂಸಿ ಕಾರ್ಯದರ್ಶಿ ಆದೆಪ್ಪಗೌಡ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಯ ಕುರಿತು ತೆಲಂಗಾಣ ಸರ್ಕಾರದ ಜೊತೆ ಮಾತನಾಡಿ ಬಗೆಹರಿಸಲಾಗುವುದು ಎಂದು ಭರವಸೆ ನೀಡಿದ ಬಳಿಕ ರೈತರು ಪ್ರತಿಭಟನೆ ಹಿಂಪಡೆದರು.
ಇಲ್ಲ, ನಾನೀಗ ಬರ್ಬೇಕಾದ್ರೂ ಶಕ್ತಿನಗರದಲ್ಲಿ ನಾನು ಮೂರು ಗಾಡಿ ನಿಂತಿರೋದು ನೋಡಿದೆ. ಅದು ಹರಿಹರ ಎ ಪಿ ಎಮ್ ಸಿಯಿಂದ ಸಮಿತ್ ನಮ್ಮ ಎ ಪಿ ಎಮ್ ಸಿದು ಪರ್ಮಿಟೆಲ್ಲ ಹಾಕಿ ಅದು ತೆಲಂಗಾಣಕ್ಕೆ ಹೋಗ್ತಿದೆ. ಅದಕ್ಕೆ ಯಾವುದೇ ನಿರ್ಬಂಧ ಇರಬಾರ್ದು. Because ಎರಡೂ ರಾಜ್ಯದಕ್ಕೆ ಒಂದು ವ್ಯವ ವಹಿವಾಟು ನಡೆಯೋದು ಸುಮ ಸುಗಮವಾಗಿ ನಡಿಬೇಕು. ಈ ಥರ ಯಾವುದೇ ನಿರ್ ನಿರ್ಬಂಧ ಇದರಿಂದ ರೈತರಿಗೂ ತೊಂದರೆ ಆಗುತ್ತೆ, ವ್ಯಾಪಾರಸ್ಥರಿಗೂ ತೊಂದರೆ ಆಗುತ್ತೆ. ಇಲ್ಲಿ ನಮ್ಮ ನಿಮಗೆಲ್ಲ ತಿಳಿದಂಗೆ ರೈ ರಾಯಚೂರಿನಲ್ಲಿ ಎಲ್ಲ ಮಿಲ್ಲಲ್ಲೂ ತೆಲಂಗಾಣ ಭತ್ತ ಬರುತ್ತೆ. ಇಲ್ಲಿಂದ ಒಳ್ಳೆ ರ- ಭತ್ತ ಅಲ್ಲಿಗೂ ಹೋಗುತ್ತೆ. ಸೊ ಎರಡು ಕಡೆನೂ ಟ್ರಾನ್ಸ್ಪೋರ್ಟ್ ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ನಾವು ಯಾವುದೇ ನಿರ್ಬಂಧ ಹಾಕಬಾರ್ದು. ಇದೆಯಾ ಇವಾಗ ನಾನು ಈಗ ಸ್ತ- ತಕ್ಷಣ ನಾನು ತೆಲಂಗಾಣ ಅಡಿಷ್ನಲ್ ಡೈರೆಕ್ಟರ್ ಹತ್ರ ಮಾತಾಡಿದೆ, ಅವ್ರು ಏನೂ ಮಾಡಿಲ್ಲ ಅಂದಿದ್ದಾರೆ. ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸಲ್ಲಿಂದ ಏನೋ ಆದೇಶ ಇರಬೇಕು ಅಂದಿದ್ದಾರೆ. ಸೊ ನಾನು ನಮ್ಮ ಡೈರೆಕ್ಟ್ ರೇಟ್ ಗಮನಕ್ಕೆ ತಂದಿದ್ದೀನಿ. ಇದ್ರ ಬಗ್ಗೆ ಇಮಿಡಿಯೇಟಾಗಿ ತುರ್ತಾಗಿ ಬಗ್ಗೆ ಸಮಸ್ಯೆನ ಬಗೆಹರ್ಸೋಕ್ಕೆ ನಾವು ಖಂಡಿತ ತಗೊಳ್ತೀವಿ.
ರಾಜ್ಯದಲ್ಲಿ ಹಾಕಿರುವಂಥದ್ದು ಇದೆಯಾ?
ಇಲ್ಲಿ ಇಲ್ಲಿ ಯಾವುದು ನಾವು ದಿ- ನಿರ್ಬಂಧ ಹಾಕಿಲ್ಲ. ಸಿ, ನಾವು ಎಮ್ ಎಸ್ ಪಿ ಖರೀದಿ ಮಾಡಬೇಕಾದ್ರೂ ಅಷ್ಟೇ, ರೈತರದ ಅಂತ ದೃಢೀಕರಿಸ್ಕೊಂಡು ಖರೀದಿ ಮಾಡ್ತೀವಿ. ಅದೇ ಥರ ಅಲ್ಲೂ ಮಾಡ್ತಾರೆ. ಬಟ್ ವ್ಯಾಪಾರ ವಹಿವಾಟು ಸುಗಮವಾಗಿ ಎರಡು ರಾಜ್ಯದಲ್ಲೂ ನಡಿಬೇಕಾಗುತ್ತೆ.
ಮಾಡ್ತಾರೆ. ಈ ನಮ್ಮ ರೈತರು ಏನು ಡಿಮ್ಯಾಂಡ್ ಮಾಡಿದ್ದಾರೆ ಮೇಡಮ್ ನಮ್ಗೆ ಈಗ?
ನಮಗೆ ರೈತರು ಇವಾಗ ಎಲ್ ಎರಡು ಕಡೆನೂ ವ್ಯಾಪಾರ
ಮುಂದೆ ಬಾಪ ನೀನು.
ಅಲ್ಲ, ನಮ್ಮ ನಮ್ಮ
ವಹಿವಾಟು ನಡಿಬೇಕಂತ ಹೇಳ್ತಿದ್ರು. ಈಗ ಜಸ್ಟ್ ಈಗ ಮಾತಾಡಿದಾಗ, ಈಗ ಏನು ಭತ್ತ ಇಲ್ಲಿ ಇರುತ್ತೆ, ಒಳ್ಳೆ ಸಣ್ಣ ಹಳೆ ಭತ್ತನ ನಾವು ತೆಲಂಗಾಣಕ್ಕೆ ಕಳಿಸ್ತೀವಿ, ಅದಕ್ಕೆ ನಿರ್ಬಂಧ ಇರಬಾರ್ದು ಅಂತ ಹೇಳಿದ್ದಾರೆ.
ಓಕೆ.
ಅದು ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ.
ಈಗ ಅವ್ರು ಹೇಳ್ತಿರೋ.
ಪ್ರತಿದಿನ ತೆಲಂಗಾಣ ರಾಜ್ಯದಿಂದ ರಾಯಚೂರು ಮಾರುಕಟ್ಟೆಗೆ ಮೂವತ್ತರಿಂದ ನಲವತ್ತು ಸಾವಿರ ಭತ್ತವು ಯಾವುದೇ ನಿರ್ಬಂಧವಿಲ್ಲದೆ આવಕವಾಗುತ್ತಿದೆ. ಇದರಿಂದ ಸ್ಥಳೀಯ ಮಾರುಕಟ್ಟೆಯ ಭತ್ತದ ದರ ಕಡಿಮೆಯಾಗಿ ರೈತರಿಗೆ ನಷ್ಟವಾಗುತ್ತಿದೆ ಎಂದು ರೈತ ಸಂಘದ ರಾಜ್ಯಾಧ್ಯಕ್ಷ ಚಾಮರಾಜ್ ಮಾಲಿ ಪಾಟೀಲ್ ಸಮಸ್ಯೆ ವಿವರಿಸಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಪ್ರಭಾಕರ್ ಪಾಟೀಲ್, ಕಾರ್ಯಾಧ್ಯಕ್ಷ ಬಸವರಾಜ್ ಪಾಟೀಲ್, ಪದಾಧಿಕಾರಿಗಳಾದ ಮಲ್ಲಣ್ಣ ಗೌಡೂರು, ಮಲ್ಲಿಕಾರ್ಜುನರಾವ್, ರೈತ ಮುಖಂಡರು, ವ್ಯಾಪಾರಿ ವೆಂಕಟೇಶ್ ಉಪಸ್ಥಿತರಿದ್ದರು.